ರಸಗೊಬ್ಬರದ ಕೊರತೆ ಉಳಿದ ಜಿಲ್ಲೆಗಳಿದ್ದಂತೆ ನಮ್ಮ ಜಿಲ್ಲೆಗಳಲ್ಲಿಯೂ ಕೂಡ ಇದೆ. There are two reasons. ಒಂದು, ಅರ್ಲಿ ಮನ್ಸೂನ್ ಬಂದಿದ್ದರಿಂದ ಹಂಡ್ರೆಡ್ ಪರ್ಸೆಂಟ್ ಸೋಯಿಂಗ್ ಆಗಿದೆ. ಆಮೇಲೆ ಕೇಂದ್ರದಿಂದ ಬಿಡುಗಡೆಯಾದಂಥ ರಸಗೊಬ್ಬರಗಳು how many metric tons ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಆಯಿತು, ಯಾರ್ಯಾರಿಗೆ ಕೊಟ್ಟರು ಅನ್ನೋದನ್ನು ರಾಜ್ಯ ಸರ್ಕಾರನೂ ತಿಳಿಸಿ ಹೇಳಬೇಕಾಗತ್ತೆ. ಗೊಬ್ಬರ ಕೊರತೆ ಐತೆ ಅಂತ ಬರೀ ಕೇಂದ್ರದ ಮೇಲೆ ಆರೋಪ ಮಾಡಿದರೆ ಸರಿಯಾಗೋದಿಲ್ಲ. ಬಂದಂಥ ಗೊಬ್ಬರದ ರಸಗೊಬ್ಬರದ ವಿತರಣೆ ಎಲ್ಲೆಲ್ಲಿ ಆಗಿದೆ, whether it is sold in the black market or to the any cooperative sectors ಅನ್ನೋದನ್ನು ರಾಜ್ಯ ಸರ್ಕಾರ ಮಾಹಿತಿ ನೀಡಿದಾಗ ಸತ್ಯಾಂಶ ಹೊರಗೆ ಬರುತ್ತೆ. ಎನಿವೇ, ನಾನು ಕೂಡ ಒಬ್ಬ ಶಾಸಕನಾಗಿ, ಮಾಜಿ ಸಚಿವನಾಗಿ ಇನ್ನಷ್ಟು ರಸಗೊಬ್ಬರಗಳನ್ನು ರಾಜ್ಯಕ್ಕೆ ಬಿಡುಗಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತೇನೆ.
ಸರ್, ಒಂದು ಗೊಂದಲ ಇದೆ ಸರ್. ಆ, ಕೇಂದ್ರ ಈಗಾಗಲೇ ಕೊಟ್ಟಿದೆ ಅನ್ನುವಂಥ ಮಾಹಿತಿ ಸಿಗ್ತಿದೆ, ರಾಜ್ಯದಲ್ಲಿ ಇನ್ನೂ ಕೊಟ್ಟಿಲ್ಲ ಅನ್ನುವಂಥದ್ದು ಮಾಹಿತಿ ಇದೆ. ಸೊ ಹಾಗಾಗಿ ಭಾಳಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ.
ಕೇಂದ್ರ ಕೊಟ್ಟಿದೆ ಅನ್ನೋದಕ್ಕೆ ಡಾಕ್ಯುಮೆಂಟ್ಸ್ ಕೊಡಲಿಕ್ಕೆ ಅವ್ರಿಗೆ ಸಾಧ್ಯ ಇದೆ, ಕೊಡ್ತಾರೆ. ಅವ್ರ ಇವರು ಯಾವುದನ್ನು ಸತ್ಯ ಹೇಳಿದ್ದಾರೆ? ರಾಜ್ಯ ಸರ್ಕಾರದವರು ಯಾವುದನ್ನು ಸತ್ಯ ಹೇಳಿದ್ದಾರೆ? ತಮಗೇನಾದರೂ ಹಣಕಾಸಿನ ತೊಂದರೆ ಆದ ತಕ್ಷಣ ಕೇಂದ್ರಕ್ಕೆ ಬಿಡುಗಡೆ ಮಾಡಿಲ್ಲ, ಕೇಂದ್ರ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಇವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳಕ್ಕೇ ಬಿಡುಗಡೆ ಮಾಡುತ್ತಾ? ಏನಿದೆ ಡೆವಲಪ್ಮೆಂಟ್ ವರ್ಕ್ಸು? ಎರಡು ವರ್ಷ ಆದಮೇಲೆ ಸಾಕಷ್ಟು ದೂರು ದುಮ್ಮಾನಗಳು ಸುರ್ಜೇವಾಲಾಗೆ ಹೋದ್ಮೇಲೆ ಸುರ್ಜೇವಾಲಾ ಮೀಟಿಂಗ್ ಮಾಡಿಂದ ಎರಡು ವರ್ಷದೊಳಗೆ ಅವ್ರ ಸದಸ್ಯರಿಗೆ ಐವತ್ತು ಕೋಟಿ ರೂಪಾಯಿಯನ್ನು ಕೊಡುವಂಥ ತೀರ್ಮಾನಕ್ಕೆ ಈ ಸರ್ಕಾರ ಬಂದೈತೆ ಅಂದಮೇಲೆ ನಮ್ಮ ಖಜಾನೆ ತುಂಬೈತೆ ಅಂತಾರೆ. ಎಲ್ಲಿ ತುಂಬೈತಿ? ಯಾರ ಖಜಾನೆ ತುಂಬೈತಿ? ಸರ್ಕಾರದ ಖಜಾನೆ ತುಂಬೈತೋ ಏನು ಬೇರೆಯವ್ರ ಖಜಾನೆ ತುಂಬೈತೆ ಅನ್ನೋದನ್ನು ಹಣಕಾಸು ಸಚಿವರು ವ್ಯಕ್ತಪಡಿಸ್ಬೇಕಾಗತ್ತೆ.